ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಜಗತ್ತಿನ ಅತ್ಯಂತ ಪುರಾತನ ಪರ್ವತ ಶ್ರೇಣಿಗಳಲ್ಲಿ ಪಶ್ಚಿಮ ಘಟ್ಟಗಳು ಒಂದು ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ ಸ್ನೇಹಿತರೆ. ಹಿಮಾಲಯ ಪರ್ವತ ಶ್ರೇಣಿಗಳಿಗಿಂತಲೂ ಸುಮಾರು 10 ಲಕ್ಷ ವರ್ಷ ಹಳೆಯದಾದಂಥ ಪರ್ವತ ಶ್ರೇಣಿ ಈ ಪಶ್ಚಿಮ ಘಟ್ಟಗಳು. ಇವತ್ತು ಮಾನವನ ದುರಾಸೆ, ಈ ಪಶ್ಚಿಮ ಘಟ್ಟಗಳು ಸಹ ಅಳಿವಿನಂಚಿಗೆ ಹೋಗ್ತಾ ಇವೆ. ಈ ಪಶ್ಚಿಮ ಘಟ್ಟಗಳನ್ನು ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಭಾರತ ಸಂವಿಧಾನವನ್ನು ಅತ್ಯಂತ ಗೌರವ ಕೊಡುವಂಥ ನಾವೆಲ್ಲರೂ ಸಹ ಭಾರತ ಸಂವಿಧಾನದ ಆರ್ಟಿಕಲ್ 51AG ಅಲ್ಲಿ ನಾವೆಲ್ಲ ಘೋಷಣೆ ಮಾಡಿಕೊಂಡಿದ್ದೇವೆ. ಏನಂತ ಹೇಳಿದರೆ, ಭಾರತದ ಪ್ರಜೆಗಳಾದಂಥ ನಾವು ನಮ್ಮ ಅರಣ್ಯವನ್ನು, ನಮ್ಮ ವನ್ಯ ಸಂಪತ್ತನ್ನು, ನಮ್ಮ ಏನು ಪರಿಸರವನ್ನು ನಾವು ರಕ್ಷಣೆ ಮಾಡ್ಕೊಳ್ತೇವೆ ಅಂತೇಳಿ ನಾವು ತಿಳ್ಕೊಳ್ತೇವೆ. ಅರಣ್ಯ ಇಲಾಖೆ ಇದನ್ನು ರಕ್ಷಣೆ ಮಾಡುವಂಥದ್ದು ಅಂಥೇಳಿ. ಅರಣ್ಯ ಇಲಾಖೆ ಅದರ ರಕ್ಷಕನಷ್ಟೇ, ಅದರ ಮಾಲೀಕನಲ್ಲ. ಅರಣ್ಯ ಇಲಾಖೆ ಏನು ಫಾರೆಸ್ಟ್ ಇಲಾಖೆ ಏನಿದೆ ಅದು ಕಸ್ಟೋಡಿಯನ್ ಆಫ್ the property. ಮುಖ್ಯವಾಗಿ ಆ ಪ್ರಾಪರ್ಟಿಯ ಅಸಲಿ ಹಕ್ಕುದಾರರು ನಾವೆಲ್ಲರೂ. ನಮಗೆಲ್ಲರೂ ನಮ್ಮ ಮುಂದಿನ ಪೀಳಿಗೆಗಾಗಿ ಅರಣ್ಯವನ್ನು ರಕ್ಷಣೆ ಮಾಡಬೇಕು ಸ್ನೇಹಿತರೆ. ಈ ವಿಚಾರವಾಗಿ ನಾನು ಈ ಹಿಂದೆ ಒಂದು ವಿಡಿಯೋನ ಮಾಡಿದ್ದೆ. ಕಸ್ತೂರಿ ರಂಗನ್ ವರದಿಯ ಏನು ಸತ್ಯಾಸತ್ಯತೆಗಳೇನಿದೆ ಅನ್ನೋದ್ರ ಬಗ್ಗೆ ಮತ್ತೊಂದು ವಿಡಿಯೋನ ಮಾಡ್ಕೊಂಡು ನಿಮ್ಮೊಂದಿಗೆ ಬಂದಿದ್ದೇನೆ ಸ್ನೇಹಿತರೆ. 2010ರಲ್ಲಿ ಏನು ಜಗತ್ತಿನ ಶ್ರೇಷ್ಠ ಪರಿಸರ ತಜ್ಞ ಪ್ರೊಫೆಸರ್ ಮಾಧವ್ ಗಾಡ್ಗಿಲ್ ಅವರ ನೇತೃತ್ವದಲ್ಲಿ ಕೇಂದ್ರ ಪರಿಸರ ಹಾಗೂ ಅರಣ್ಯ ಇಲಾಖೆ ಒಂದು ವರದಿಯನ್ನು, ಪಶ್ಚಿಮ ಘಟ್ಟಗಳ ಮೇಲೆ ಒಂದು ವರದಿಯನ್ನು ಮಾಡಿಕೊಡ್ಬೇಕು ಅಂತ ಹೇಳ್ತದೆ. ಆಗ ಮಾಧವ್ ಗಾಡ್ಗಿಲ್ ಹಲವಾರು ಪ್ರದೇಶಗಳಿಗೆ ಭೇಟಿ ಕೊಟ್ಟು, ಯಾಕಂತ ಹೇಳಿದ್ರೆ ಮಾಧವ್ ಗಾಡ್ಗಿಲ್ ವರದಿ ಅನ್ನುವಂಥದ್ದು ಬಾಟಮ್ ಟು ಟಾಪ್ ಅಪ್ರೋಚಲ್ಲಿ ಇತ್ತು ಅಂತ ಹೇಳಿದರೆ, ಅವರು ಆ ವರದಿ ಹೇಗಿತ್ತು ಅಂತ ಹೇಳಿದರೆ, ಗ್ರಾಮ ಸಭೆಗಳ ಮೂಲಕ ಮಾಹಿತಿಯನ್ನು ಪಡ್ಕೊಂಡು ಆ ಪ್ರತಿಯೊಂದು ಗ್ರಾಮದಲ್ಲಿ ಜನರ ಅಭಿಪ್ರಾಯವನ್ನು ತೆಗೆದುಕೊಂಡು ಪರಿಸರ ಸಂರಕ್ಷಣೆಯನ್ನು ಹೇಗೆ ಮಾಡ್ಕೊಳ್ಬೋದು, ಪಶ್ಚಿಮ ಘಟ್ಟಗಳ ರಕ್ಷಣೆಯನ್ನು ಹೇಗೆ ಮಾಡ್ಕೊಳ್ಬೋದು ಅನ್ನುವಂಥ ಅಭಿಪ್ರಾಯವನ್ನು ತೆಗೆದುಕೊಂಡು ಜನಪ್ರತಿನಿಧಿಗಳು ಜನರನ್ನು ಅದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು, ಅಂದರೆ ಸ್ಪಷ್ಟವಾಗಿ ಪ್ರಜಾಪ್ರಭುತ್ವದ ಆಶಯದ ಅಧಿಕಾರ ವಿಕೇಂದ್ರೀಕರಣ ವಿಚಾರವನ್ನು ಮುಂದಿಟ್ಟುಕೊಂಡು ಒಂದು ವರದಿಯನ್ನು ಸಲ್ಲಿಸಬೇಕು ಅಂತ ಹೇಳಿ 2011ರಲ್ಲಿ ಒಂದು ವರದಿಯನ್ನು ಕೊಡ್ತದೆ. ಆದರೆ ಕೇಂದ್ರ ಪರಿಸರ ಮತ್ತು ಅರಣ್ಯ ಇಲಾಖೆ ಆ ವರದಿಯನ್ನು ಸಂಪೂರ್ಣ ರಿಜೆಕ್ಟ್ ಮಾಡ್ತದೆ. ಕಾರಣ ಇದರಲ್ಲಿ ಹಲವಷ್ಟಿದೆ. ಯಾಕಂತ ಹೇಳಿದರೆ, ಈ ವರದಿಯಲ್ಲಿ ಏನು ಮಾಧವ್ ಗಾಡ್ಗಿಲ್ ಅವರು ಏನು 1,64,280 ಸ್ಕ್ವೇರ್ ಕಿಲೋಮೀಟರ್ ಅರಣ್ಯ ಪಶ್ಚಿಮ ಘಟ್ಟದಲ್ಲಿ ಇದೆಯೋ, ಅದರಲ್ಲಿ ಸುಮಾರು 1,29,037 ಸ್ಕ್ವೇರ್ ಕಿಲೋಮೀಟ್ರಷ್ಟು, ಅಂದರೆ ಹೇಳಿದರೆ ಒಟ್ಟು ಏನು ಏರಿಯಾ ಇದೆಯೋ ಅದರ 64% ಅರಣ್ಯವನ್ನು ಇಕಲಾಜಿಕಲಿ ಸೆನ್ಸಿಟಿವ್ ಏರಿಯಾ ಅಂತ ಹೇಳಿದರೆ ಪರಿಸರ ಸಂವೇದನಾ ಸೂಕ್ಷ್ಮ ವಲಯ ಆಗಿ ಗುರುತಿಸ್ತಾರೆ. ಅಲ್ಲಿ ಮತ್ತೆ ಅವರು ಮುಖ್ಯವಾಗಿ ಯಾವುದೇ ಡೆವಲಪ್ಮೆಂಟ್ಗಳು ಅಂತ ಹೇಳಿದರೆ ಗಣಿಗಾರಿಕೆ ಇರ್ಬೋದು, ಅದರಲ್ಲಿ ಮರಳು ಗಣಿಗಾರಿಕೆ ಇರ್ಬೋದು, ಕಲ್ಲು ಗಣಿಗಾರಿಕೆ ಇರ್ಬೋದು, ಅಥವಾ ಈ ಜಂಗಲ್ ಲಾಡ್ಜ್ ರೆಸಾರ್ಟ್ಸ್ಗಳು ಮಾಡುವಂಥದ್ದು, ರೆಡ್ ಕ್ಯಾಟಗರಿ ಇಂಡಸ್ಟ್ರಿಗಳಿರ್ಬೋದು, ಮತ್ತು ಹೈಡಲ್ ಪವರ್ ಪ್ಲ್ಯಾಂಟ್ಸ್ಗಳು ಅಂದರೆ ಜಲವಿದ್ಯುತ್ ಸ್ಥಾವರಗಳು, ಉಷ್ಣ ವಿದ್ಯುತ್ ಸ್ಥಾವರಗಳನ್ನು ಮಾಡುವಂಥದ್ದು, ಬೃಹತ್ ಅಣೆಕಟ್ಟುಗಳನ್ನು ರಚನೆ ಮಾಡುವಂಥದ್ದು, ಇವೆಲ್ಲವನ್ನು ನಿರ್ಬಂಧ ಮಾಡ್ತದೆ. ಈ ಏನು ವರದಿ ಇದೆಯೋ ಈ ವರದಿಯಲ್ಲಿ ಇದು ಬಹಳ ಪರಿಸರ ಸ್ನೇಹಿಯಾಗಿದೆ, ಅಭಿವೃದ್ಧಿ ಸ್ನೇಹಿ ಅಲ್ಲ ಅಂತ ಹೇಳಿ ರಾಜಕಾರಣಿಗಳು ಮತ್ತು ಕೇಂದ್ರ ಸರ್ಕಾರ, ಅದೇ ರೀತಿ ಕೇಂದ್ರ ಸರ್ಕಾರ ಆ ಪಶ್ಚಿಮ ಘಟ್ಟ ವ್ಯಾಪ್ತಿಯಲ್ಲಿ ಬರುವ ಏನು 6 ರಾಜ್ಯಗಳಿವೆಯೋ ಇವೆಲ್ಲವೂ ಸಹ ಅದನ್ನು ರಿಜೆಕ್ಟ್ ಮಾಡ್ತವೆ. ಇಲ್ಲಿ ಪರಿಸರ ಸ್ನೇಹಿ ಆದ ಪ್ರಾಜೆಕ್ಟೇ ಬಿಟ್ಟರೆ ಇದರಲ್ಲಿ ಯಾವುದೇ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದರಿಂದ ಈ ವರದಿನ ನಾವು ರಿಜೆಕ್ಟ್ ಮಾಡಲೇಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಒಂದು ಸ್ಪಷ್ಟವಾಗಿ ನಾವು ಮಾಧವ್ ಗಾಡ್ಗಿಲ್ ವರದಿಯಲ್ಲಿ ಗಮನಿಸಬೇಕಾದಂಥ ಅಂಶ ಏನಂದರೆ ಸ್ನೇಹಿತರೆ, ನಾವು ಈ ವರದಿ ಪರಿಸರ ಸ್ನೇಹಿ ಆದರೂ ಸಹ ಈ ವರದಿಯನ್ನು ಮಾಡುವಾಗ ಮಾಧವ್ ಗಾಡ್ಗಿಲ್ ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳಿದರು. ಏನಂತ ಹೇಳಿದರೆ, ಬಾಟಮ್ ಟು ಟಾಪ್ ಅಪ್ರೋಚ್, ಅಂದರೆ ಕೆಳ ಹಂತದಿಂದ ಮೇಲ್ ಹಂತಕ್ಕೆ ಗ್ರಾಮ ಸಭೆಗಳಿಂದ ನಿರ್ಧಾರವನ್ನು ಮಾಡಿ ಸ್ಥಳೀಯ ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ಶಾಸಕ, ರಾಜ್ಯ ಸರ್ಕಾರ ಈ ಲೆವೆಲಿಂದ ಮೇಲೆ ಹಂತಕ್ಕೆ ಹೋಗಬೇಕು ಅಂತ ಹೇಳಿದರೆ ಅಲ್ಲಿಯ ಸ್ಥಿತಿಗಳ ಬಗ್ಗೆ ಅಧ್ಯಯನ ಮಾಡಿ ಆನಂತರ ಅದನ್ನು ಘೋಷಣೆ ಮಾಡ್ಬೋದಾ ಬೇಡವಾ ಅನ್ನುವಂಥ ತೀರ್ಮಾನ ತೆಗೆದುಕೊಳ್ಬೇಕು. ಘೋಷಣೆ ಮಾಡಿದ ಪ್ರದೇಶಗಳು ಮಾತ್ರ ಅದನ್ನು ಅತ್ಯಂತ ಸ್ಟ್ರಿಕ್ಟಾಗಿ ಪರಿಸರ ಸೂಕ್ಷ್ಮ ಸಂವೇದಿ ಪ್ರದೇಶಗಳನ್ನಾಗಿ ಮಾಡಲೇಬೇಕಾ ಅಂತ ಹೇಳಿ ವರದಿಯನ್ನು ಕೊಡ್ತದೆ. ಆದರೆ ಇದನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾಕೆ ಧಿಕ್ಕರಿಸುವು ಅಂತ ಹೇಳಿದರೆ, ತಮ್ಮ ಈ ರಾಜಕಾರಣಿಗಳಿಗೆ ಏನಾಗ್ತದೆ ಅಂತ ಹೇಳಿದರೆ ಇಂಥದ್ದೆಲ್ಲ ನಡೆದ ಕೂಡಲೇ ತಮ್ಮ ಕಂಟ್ರೋಲ್ ತಪ್ಪು ಹೋಗ್ತದೆ. ಹೆಚ್ಚಾಗಿ ಈ ಗಣಿಗಾರಿಕಾ ವಿಚಾರಗಳಿರ್ಬೋದು, ಅಥವಾ ಏನು ಜಂಗಲ್ ರೆಸಾರ್ಟ್ಸ್ಗಳಿರ್ಬೋದು, ಅಥವಾ ಏನು ಇಂಥದ್ದೆಲ್ಲ ಆ್ಯಕ್ಟಿವಿಟೀಸ್ಗಳು ರಾಜಕಾರಣಿಗಳೇ ಮಾಡ್ತಾ ಇರ್ತಾರೆ. ಆದ್ದರಿಂದ ತಮ್ಮ ವ್ಯವಹಾರಕ್ಕೆ ಏನೋ ತೊಂದರೆ ಆಗ್ತದೆ ಅಂತ ಹೇಳಿ ಇದನ್ನು ರಿಜೆಕ್ಟ್ ಮಾಡ್ತಾರೆ. 2012ರಲ್ಲಿ ಏನು ಪ್ರೊಫೆಸರ್ ಇಸ್ರೋದ ಮಾಜಿ ಬಾಹ್ಯಾಕಾಶ ವಿಜ್ಞಾನಿ ಕೆ ಕಸ್ತೂರಿ ರಂಗನ್ ನೇತೃತ್ವದಲ್ಲಿ ಇನ್ನೊಂದು ಕಮಿಟಿಯನ್ನು ನೇಮಕ ಮಾಡ್ತದೆ, ಇನ್ನೊಂದು ಸಮಿತಿಯನ್ನು ನೇಮಕ ಮಾಡ್ತದೆ. ಆ ಸಮಿತಿ ಏನು ಪ್ರೊಫೆಸರ್ ಮಾಧವ್ ಗಾಡ್ಗಿಲ್ ಅವರು ಮಾಡಿದ್ದಾರೋ, ವರದಿಯನ್ನು ಮಾಡಿದ್ದಾರೋ ಅದನ್ನು ಉಪಯೋಗಿಸ್ಕೊಂಡು ಏನು ಸ್ಯಾಟಲೈಟ್ ಇಮೇಜಸ್ಗಳು ಮತ್ತು ವೈಮಾನಿಕ ಸಮೀಕ್ಷೆಯ ಮೂಲಕ ಒಂದಿಷ್ಟು ವಿಚಾರಗಳನ್ನು ತಿಳಿದು 2013ರಲ್ಲಿ ಒಂದು ರಿಪೋರ್ಟನ್ನು ಕೊಡ್ತದೆ. ಏನು ಹೊಸದಾಗಿ ಇವರೇನು ರಿಸರ್ಚ್ ಮಾಡೋದಿಲ್ಲ, ಅವ್ರು ಮಾಡಿದಂಥದ್ದರ ಮೇಲೆ ಇವರು ಒಂದು ರಿಸರ್ಚ್, ಅವ್ರು ಮಾಡಿದ ರಿಸರ್ಚ್ ಮೇಲೆ ಇವರು ಒಂದು ರಿಸರ್ಚ್ ಮಾಡಿ ಏನು ಕಸ್ತೂರಿ ರಂಗನ್ ವರದಿಯನ್ನು ಕೊಡ್ತಾರೆ. ಈ ವರದಿ ಸಾಮಾನ್ಯವಾಗಿ ಇದು ಮಾಧವ್ ಗಾಡ್ಗಿಲ್ ವರದಿ ಕೆಳ ಹಂತದಿಂದ ಮೇಲೆ ಹಂತಕ್ಕಿದ್ದರೆ, ಕಸ್ತೂರಿ ರಂಗನ ವರದಿ ಮೇಲ್ ಹಂತದಿಂದ ಕೆಳ ಹಂತಕ್ಕೆ ಅಂತ ಹೇಳಿದರೆ ಕೇಂದ್ರ ಸರ್ಕಾರ ಈ ವರದಿಯನ್ನು ರಾಜ್ಯ ಸರ್ಕಾರದ ಮೇಲೆ ಹೇರ್ತದೆ, ರಾಜ್ಯ ಸರ್ಕಾರ ಅದನ್ನು ಮತ್ತೆ ಪುನಃ ಜಿಲ್ಲಾಡಳಿತದ ಮೇಲೆ ಹೇರ್ತದೆ, ಜಿಲ್ಲಾಡಳಿತ ಗ್ರಾಮ ಒಂದು ಪ್ರಾಧಿಕಾರವನ್ನು ಮಾಡಿಕೊಂಡು ಪ್ರಾಧಿಕಾರ ನಿರ್ಧಾರ ಮಾಡ್ತದೆ ಅಂತ ಹೇಳಿದರೆ ಇಲ್ಲಿ ಅಧಿಕಾರ ವಿಕೇಂದ್ರೀಕರಣ ಇಲ್ಲಿ ಹೋಗಿ ಅಧಿಕಾರ ಕೇಂದ್ರೀಕರಣ ಆಗ್ತದೆ. ಜನರ ಅಭಿಪ್ರಾಯಗಳಿಗೆ ಯಾವುದೇ ರೀತಿಯಾದ ಮನ್ನಣೆ ಕೊಡಲಿಲ್ಲ ಅನ್ನುವಂಥದ್ದು ಸಹ ಈ ವರದಿಯ ಒಂದು ದೊಡ್ಡ ಡ್ರಾಬ್ಯಾಕ್ ಅಂತಲೂ ನಾವು ಹೇಳ್ಬೋದು. ಆದರೆ ಸಾಮಾನ್ಯವಾಗಿ ಜನ ಏನು ತಿಳ್ಕೊಳ್ತಾರೆ ಕಸ್ತೂರಿ ರಂಗನ್ ವರದಿಯಲ್ಲಿ, ಇಲ್ಲಿ ಜನರನ್ನು ಒಕ್ಕಲೆಬ್ಸ್ತಾರೆ, ಜನರನ್ನ ಅಲ್ಲಿ ಯಾವುದೇ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಬಾರಿ ಕಸ್ತೂರಿ ರಂಗನ್ ವರದಿ ಏನು ಆ ಕಸ್ತೂರಿ ರಂಗನ್ ವರದಿ ಪ್ರಕಾರ ಏನು ಇಕಾಲಜಿಕಲ್ ಸೆನ್ಸಿಟಿವ್ ಏರಿಯಾ ಅಂತೇಳಿ ಹೇಳಿ, ಪರಿಸರ ಸೂಕ್ಷ್ಮ ವಲಯ ಅಂತೇಳಿ ಆ ಏರಿಯಾವನ್ನು ಗುರುತಿಸಿದರೆ ಅಲ್ಲಿ ಯಾವುದೇ ಡೆವಲಪ್ಮೆಂಟು ಜನರಿಗೆ ಮಾಡಲಿಕ್ಕಾಗಲ್ಲ. ಮನೆ ಗೋಡೆ ಬಿದ್ದರೂ ಅದನ್ನ ಕಟ್ಟಲಿಕ್ಕಾಗಲ್ಲ, ಹೊಸ ಮನೆಯನ್ನು ಕಟ್ಟಲಿಕ್ಕಾಗಲ್ಲ, ಜನರಿಗೆ ಕನ್ವರ್ಷನ್ ಮಾಡಿ ಕೊಡೋದಿಲ್ಲ, ಎಲೆಕ್ಟ್ರಿಸಿಟಿ ಕನೆಕ್ಷನ್ಸ್ ಕೊಡಲ್ಲ, ಜನರಿಗೆ ರಸ್ತೆಗಳನ್ನು ಮಾಡಿ ಕೊಡಲಾಗಲ್ಲ. ಈ ರೀತಿಯಾದಂಥದ್ದನ್ನು ಮಿಸ್ಲೀಡ್ ಮಾಡ್ತಾ ಹೋಗ್ತಾರೆ. ಬಹುಶಃ ಯಾವ ರಾಜಕಾರಣಿಯೂ ಸಹ ಏನು 2 ವಾಲ್ಯೂಮಲ್ಲಿರುವಂಥ ಕಸ್ತೂರಿ ರಂಗನ್ ವರದಿ 587 ಪೇಜ್ ಇರುವಂಥದ್ದು, ಮತ್ತು 522 ಪೇಜ್ ಇರುವಂತಹ ಪ್ರೊಫೆಸರ್ ಮಾಧವ್ ಗಾಡ್ಗಿಲ್ ಅವರ ವರದಿಯನ್ನು ಓದಿರಲಿಕ್ಕೆ ಸಾಧ್ಯವೇ ಇಲ್ಲ. ಜನರನ್ನ ಮಿಸ್ಲೀಡ್ ಮಾಡ್ತಾರೆ. ರಾಜಕಾರಣಿಗಳ ಮುಖ್ಯ ಉದ್ದೇಶ ಇಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ, ತಮ್ಮ ಏನು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳಿರ್ತದೋ ಅದನ್ನು ಮುಚ್ಚಿಕೊಳ್ಳಿಕ್ಕೆ ತಾವೊಂದು ಜನರನ್ನ ಗುರಾಣಿಯನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಈಗ ನಿನ್ನೆ 28ನೇ ತಾರೀಕು ರಾಜ್ಯ ಸರ್ಕಾರ ಏನು ಕೇಂದ್ರದಿಂದ ಬಂದಂತಹ ಕಸ್ತೂರಿ ರಂಗನ್ ವರದಿಯ ಏನು ಡ್ರಾಫ್ಟ್ ಏನಿದೆ, ಕರಡು ಏನಿದೆಯೋ ಅದನ್ನು ರಿಜೆಕ್ಟ್ ಮಾಡಿ ಕಳಿಸಿದೆ. ನಾವು ಇದಕ್ಕೆ ಒಪ್ಪುವುದಿಲ್ಲ ಅಂಥೇಳಿ. ಯಾಕೆ ಒಪ್ಪುವುದಿಲ್ಲ ಅನ್ನುವಂಥ ಸ್ಪಷ್ಟತೆಯನ್ನು ಯಾರಿಗೂ ಸಹ ಇವತ್ತು ಕೊಡ್ತಾ ಇಲ್ಲ. ಜನರನ್ನ ಬೇರೆ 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 ರೀತಿಯ ಆದಂಥ ಮಿಸ್ಲೀಡ್ ಮಾಡುವಂಥ ಕೆಲಸ ಆಗಿದೆ. ಇದು ಹೇಗಂತ ಹೇಳಿದ್ರೆ, ಒಬ್ಬ ಕುರುಡರು ಆನೆಯನ್ನು ಎಕ್ಸ್ಪ್ಲೇನ್ ಮಾಡ್ದಂಗೆ ಅಂಥೇಳಿ, ಒಬ್ಬ ಕುರುಡನ ಹತ್ರ 3 ಜನ ಕುರುಡ್ರ ಹತ್ರ ಆನೆ ಹೇಗಿದೆ, ಒಂದು ಆನೆಯನ್ನು ಕೊಟ್ಟರೆ ಕಾಲನ್ನು ಒಬ್ಬ ಕುರುಡ ಹಿಡ್ಕೊಳ್ತಾನೆ. ಹಿಡ್ಕೊಂಡ ಕುರುಡ ಹೇಳ್ತಾನೆ ಇದೊಂದು ಕಂಬದಂತಿದೆ ಅಂತ ಹೇಳಿ. ಮತ್ತೊಬ್ಬನಿಗೆ ಬಾಲ ಸಿಗ್ತದೆ, ಅವನು ಹೇಳ್ತಾನೆ ಇದೊಂಥರ ಬಳ್ಳಿ ಹಾಗಿದೆ ಅಂತ. ಮತ್ತೊಬ್ಬನಿಗೆ ಸೊಂಡೆಲ್ ಸಿಗ್ತದೆ, ಅವನು ಹೇಳ್ತಾನೆ ಇದೊಂಥರ ಹಾವಿನ ಹಾಗಿದೆ ಅಂತೇಳಿ. ಇದೇ ರೀತಿ ಆಗ್ತದೆ ಬಿಟ್ಟರೆ ಕಸ್ತೂರಿ ರಂಗನ್ ವರದಿಯ ಸ್ಪಷ್ಟ ವಿಚಾರಗಳು ಜನರಿಗೆ ಇವತ್ತಿನವರೆಗೂ ಗೊತ್ತಿಲ್ಲ. ಇದನ್ನು ಗೊತ್ತಾಗುವಾಗೆ ಮಾಡುವುದೂ ಇಲ್ಲ ರಾಜಕಾರಣಿಗಳು. ಇವತ್ತೇನಾಗಿದೆ, ಅರಣ್ಯವನ್ನು ಸಂರಕ್ಷಣೆ ಮಾಡುವಂಥದ್ದು ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. ಪಶ್ಚಿಮ ಘಟ್ಟಗಳ ಸಂರಕ್ಷಣೆ ನಮ್ಮ ಜೀವನ ಮುಗೀತು, ನಮ್ಮ ನಂತರದ ಜನ್ರೇಷನ್ನವರಿಗೆ ನಾವು ಉತ್ತಮವಾದಂತಹ ಪರಿಸರ, ಉತ್ತಮವಾದಂಥ ಗಾಳಿ, ಉತ್ತಮವಾದಂಥ ನೀರು ಇವೆಲ್ಲವನ್ನು ಕೊಟ್ಟು ಹೋಗಬೇಕಾಗ್ತದೆ. ಮತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಉತ್ತಮವಾದಂಥ ಕುಡಿಯುವ ನೀರು, ಉತ್ತಮವಾದಂಥ ಪರಿಸರ, ಉತ್ತಮವಾದಂಥ ವಾತಾವರಣ ಪಡೆಯುವಂಥದ್ದು ಅವನ ಮೂಲಭೂತ ಹಕ್ಕು ಸಹ ಹೌದು. ಇಂಥದ್ದನ್ನು ಅವನು ಪಡ್ಕೊಳ್ಳೇಬೇಕಾಗ್ತದೆ. ಆದರೆ ಅದನ್ನು ಕೊಡದೆ ನಾವು ನಮ್ಮ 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 ಜೀವಿತಾವಧಿಯಲ್ಲಿ ಎಲ್ಲವನ್ನ ಎಂಜಾಯ್ ಮಾಡಿ ಹೋಗಿಬಿಟ್ರೆ ಮುಂದಿನ ಜನ್ರೇಷನ್ಗೆ ನಾವು ಏನು ಕೊಡ್ತೇವೆ ಸ್ನೇಹಿತರೆ? ಇದೆಲ್ಲವನ್ನು ನೋಡಿಕೊಂಡು ನಮಗೆ ಹೌದು ಡೆವಲಪ್ಮೆಂಟ್ ಆಗಬೇಕು ಅಂದರೆ ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರ ನಾಶವನ್ನು ನಾವೆಂದೂ ಮಾಡಬಾರ್ದು. ಪರಿಸರ ಮುಂದಿನ ಜನ್ರೇಷನ್ಗೆ ನಾವು ಇಟ್ಕೊಂಡೇ ಹೋಗಬೇಕಾಗ್ತದೆ. ಇವತ್ತು ನಮ್ಗೆ ಗೊತ್ತಿದೆ, ಭಾರತದಲ್ಲಿ ಪ್ರಾಣಿಗಳಿಗೆ ಒಳ್ಳೆ ರೀತಿಯಾದಂಥ ವಾತಾವರಣ ಕಾಡಿನಲ್ಲಿ ಸಿಗದೆ ಅವುಗಳು ಊರಿಗೆ ದಾಳಿ ಇಡುವಂತಹ ಒಂದು ಸಂದರ್ಭಗಳು ನಾವು ಹಲವಷ್ಟು ಕಡೆಯಲ್ಲಿ ನೋಡ್ತೇವೆ. ಇವೆಲ್ಲವನ್ನು ನೋಡಿದಾಗ ನಾವು ಪ್ರಾಣಿಗಳಿಗೂ ಸಹ ಬದುಕು ಹಕ್ಕಿದೆ, ಅವರಿಗೂ ಸಹ ಒಂದು ಒಳ್ಳೆ ಪರಿಸರವನ್ನು ಕೊಡಬೇಕು ಸ್ನೇಹಿತರೆ. ಈ ಕಸ್ತೂರಿ ರಂಗನ್ ವರದಿಯ ಬಗ್ಗೆ ಇನ್ನೂ ವಿಸ್ತಾರವಾದಂಥ ಇನ್ನೊಂದು ವಿಡಿಯೋನ ಮಾಡ್ಕೊಂಡು ಬರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.